ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮದ ಭಾಗದಲ್ಲಿ ನೆಕ್ಸ್ಟ್ ಮಂತ್ ಕಾರ್ಯಕ್ರಮ ಜೂನ್ ತಿಂಗಳಲ್ಲಿ ಗ್ರಹಗಳ ಫಲಾಫಲ ಹೆಂಗಿದೆ, ಗ್ರಹಗಳ ಮೂಮೆಂಟ್ ಎಲ್ಲಿದೆ, ಮತ್ತು ಯಾವ ರಾಶಿಗೆ ಯಾವ ಫಲ ಇದೆ, ಏನು ಪರಿಷ್ಕಾರ ಮಾಡ್ಕೋಬೇಕು, ಸಿಂಪಲ್ ಟಿಪ್ಸ್ ಏನು ಅಂತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಈಗ ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಒಂದು ಸರ್ತಿ ಕ್ವಿಕ್ಕಾಗಿ ನೋಡೋಣ ಬನ್ನಿ, ಗ್ರಹಗಳು ಚಲನೆ ಎಲ್ಲೆಲ್ಲಿದೆ, ಯಾವ್ಯಾವ ರಾಶಿಯಲ್ಲಿದೆ ಅಂತ. ಮುಖ್ಯವಾಗಿ ಸೂರ್ಯ ಭಗವಾನರು ಜೂನ್ ಹದಿನೈದನೇ ತಾರೀಕು ಭೂತತ್ವದ ರಾಶಿಯಿಂದ ಒಂದು ಅಗ್ನಿತತ್ವದ ಗ್ರಹ ವಾಯುತತ್ವದ ರಾಶಿಯಾಗಿರ್ತಕ್ಕಂಥ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬುಧಗ್ರಹರು ಆರನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ತನ್ನ ಸ್ವಂತ ರಾಶಿಯಾಗಿರ್ತಕ್ಕಂಥ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಕುಜರು ಏಳನೇ ತಾರೀಕಿಂದ ನೀಚತ್ವವನ್ನು ಬಿಟ್ಟುಬಿಟ್ಟು ನೀಚ ರಾಶಿಯಿಂದ ಮಿತ್ರ ರಾಶಿಯಾಗಿರ್ತಕ್ಕಂಥ ಅಗ್ನಿತತ್ವದ ರಾಶಿಗೆ ಮತ್ತೊಂದು ಅಗ್ನಿತತ್ವದ ರಾಶಿಯಾಗಿರ್ತಕ್ಕಂಥ ಕುಜ ಎಂಟ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಶುಕ್ರ ಭಗವಾನರು ಶುಕ್ರ ಭಗವಾನರು ಆಲ್ರೆಡಿ ಮೇಷರಾಶಿಯಲ್ಲಿದ್ದಾರೆ. ಮೇ ಮೂವತ್ತೊಂದನೇ ತಾರೀಕಿಂದ ಜೂನ್ ಇಪ್ಪತ್ತೊಂಬತ್ತರವರೆಗೂ ಅವರು ಅಗ್ನಿತತ್ವದ ರಾಶಿಯಲ್ಲಿ ಜಲತತ್ವದ ಗ್ರಹ ಶುಕ್ರ ಭಗವಾನರು ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ ಎಲ್ಲರಿಗೂ ಗೊತ್ತಿದ್ದಾಗೆ ಮೀನ ರಾಶಿಯಲ್ಲಿ ಶನಿ ಭಗವಾನರ ಸಂಚಾರ ನಡೀತಾ ಇದೆ. ಕುಂಭರಾಶಿಯಲ್ಲಿ ರಾಹು, ಸಿಂಹರಾಶಿಯಲ್ಲಿ ಕೇತು ಭಗವಾನರು. ಇದು ಗ್ರಹಗಳ ಒಂದು ಮೊಮೆಂಟು. ಮತ್ತು ಶನಿ ಭಗವಾನರು ಗುರು ನಕ್ಷತ್ರದಲ್ಲಿ, ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಒಂದು ವಾಯುತತ್ವದ ಗ್ರಹ, ಒಂದು ಜಲರಾಶಿಯಲ್ಲಿದ್ದಾರೆ. ಗುರು ಆಕಾಶ ತತ್ವ, ಶನಿ ಕಾರ್ಮೋಡಗಳು. ಸೊ ಆಕಾಶದಲ್ಲಿ ಕಾರ್ಮೋಡಗಳು ಆಗ್ತಕ್ಕಂಥದ್ದು. ಮತ್ತು ಕುಜ ಕೂಡ ಅಗ್ನಿತತ್ವದ ಗ್ರಹ ಶನಿಯನ್ನು ನೋಡ್ತಾ ಇರೋದ್ರಿಂದ ಗುಡುಗು, ಮಿಂಚು ಮತ್ತು ಆನೆಕಲ್ಲು ಮಳೆ, ಈ ಥರ ತಕ್ಕಂಥ ಪ್ರಕೃತಿ ವಿಕೋಪಗಳು ನಡೀತಕ್ಕಂಥದ್ದು, ಅತಿಯಾದ ಮಳೆ ಆಗ್ತಕ್ಕಂಥದ್ದು, ಕೆಲವು ಭಾಗದಲ್ಲಿ ಸಮುದ್ರದಲ್ಲಿ ವಿಪರೀತ ಅಲೆಗಳು ಏಳೋದು, ಇದೆಲ್ಲ ಕೂಡ ನಡೀತಾ ಇರುತ್ತೆ. ಹಾಗಾದರೆ ನೋಡೋಣ ಒಂದೊಂದು ರಾಶಿ ಬಗ್ಗೆ, ಯಾವ್ಯಾವ ರಾಶಿಗೆ ಯಾವ ಥರ ಫಲ ಇದೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ನೆಕ್ಸ್ಟ್ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ಸಂಯಮದಿಂದ ಇರ್ತಕ್ಕಂಥವ್ರು, ಪೇಷನ್ಸ್ ಇರ್ತಕ್ಕಂಥವ್ರು, ಒಳ್ಳೆತನ ಇರ್ತಕ್ಕಂಥವ್ರು, ಮದರ್ಲಿ ನೇಚರ್.
ಆದರೆ ನಿಮಗೆ ಸ್ವಲ್ಪ ಸಂಕಷ್ಟಗಳೇ ಎದುರಾಗ್ತಾ ಇದೆ ಅಂತ ಹೇಳಬೇಕು. ಶುಕ್ರ ಭಗವಾನರೊಬ್ಬರು ಹತ್ತನೇ ಮನೆಯಲ್ಲಿರೋದ್ರಿಂದ ಕರ್ಮಸ್ಥಾನ ಪ್ರಬಲವಾಗಿದೆ. ಸೊ ಉದ್ಯೋಗ ಅವಕಾಶಗಳು ವಿಪುಲವಾಗಿದೆ. ಹನ್ನೆರಡನೇ ಮನೆಯಲ್ಲಿ ಬುಧ, ರವಿ, ಗುರು. ಸೊ ಬಂಧುಗಳು ಮನೆಗೆ ಬರ್ತಕ್ಕಂಥದ್ದು, ಬಂಧು ಸಮಾಗಮ, ಜಾತ್ರೆ ಇಂಥದ್ದು ವಿಚಾರವಾಗಿ ವಿಪರೀತವಾಗಿರ್ತಕ್ಕಂಥ ಹಣ ಖರ್ಚಾಗ್ತಕ್ಕಂಥದ್ದು, ಅಥವಾ ಮನೆಯಲ್ಲಿ ಶುಭ ಕಾರ್ಯಗಳು, ಈ ಥರ ನಾಮಕರಣ ಅಥವಾ ಬೇರೆ ಏನಾದರೂ ಈ ಥರ ಮದುವೆ ಕಾರ್ಯಕ್ರಮಗಳಿಗಾಗಿ ನೀವು ದುಡ್ಡನ್ನು ಹೊರಗಡೆ ತೊಗೊಂಡು ಬಂದು ಖರ್ಚು ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಕೂಡ ಉದ್ಭವ ಆಗ್ತಾ ಇದೆ. ಶುಕ್ರ ಭಗವಾನರ ಅನುಕೂಲ ಚೆನ್ನಾಗಿದೆ. ಧನಸ್ಥಾನದಲ್ಲಿ ನಿಮ್ಮ ರಾಶಿಯನ್ನು ಬಿಟ್ಟು ಕುಜ ಎರಡನೇ ಮನೆಗೆ ಬಂದಿದ್ದಾರೆ. ಏನಾದರೂ ಒಂದು ಮಾತಂದರೆ ಯಾರಾದರೂ ಬೇಗ ಸಿಟ್ಟು ಬರ್ತಕ್ಕಂಥದ್ದು ಕೂಡ ಚಾನ್ಸ್ ಇದೆ ನಿಮಗೆ. ತುಂಬ ತಾಳ್ಮೆ ಇರ್ತಕ್ಕಂಥ ನೀವು ಈಗ ಗಡಿಬಿಡಿ, ಆತುರ, ಕೋಪ, ಸ್ವಲ್ಪ ಸಿಟ್ಟು ಕೂಡ ಬರೋದಕ್ಕೆ ಚಾನ್ಸ್ ಇರುತ್ತೆ. ನಿಮ್ಮ ಎದುರುಗಡೆ ಇರೋರನ್ನ ನೀವು ಸ್ಟ್ರೈಟ್ ಫಾರ್ವರ್ಡಾಗಿ ಮಾತಾಡೋದಕ್ಕೆ ಅವಕಾಶಗಳು ತುಂಬ ಇದೆ. ಪೇಷನ್ಸನ್ನು ಡೆವಲಪ್ ಮಾಡ್ಕೊಳ್ಳಿ, ಸ್ವಲ್ಪ ಯೋಗ, ಮೆಡಿಟೇಷನ್ ಮಾಡಿ. ಯಾಕಂದರೆ ಎರಡು ಕಡೆ, ಒಂದು ಕಡೆ ರವಿ, ಇನ್ನೊಂದು ಕಡೆ ಕುಜ ಮತ್ತು ಕೇತು ಪಾಪಕರ್ತರಿ ಯೋಗ ಇದೆ. ಎರಡು ಕಡೆ ಪಾಪಗ್ರಹಗಳ ಮಧ್ಯೆ ಇರೋದ್ರಿಂದ ನಿಮ್ಗೆ ಹೆಂಗಿರುತ್ತೆ ಅಂದರೆ, ಒಂದು ಕಡೆ ನದಿ, ಇನ್ನೊಂದು ಕಡೆ ಹುಲಿ. ಆ ಕಡೆ ಹೋಗಬೇಕಾ ಈ ಕಡೆ ಹೋಗಬೇಕಾ ಗೊತ್ತಾಗೋದಿಲ್ಲ, ಆ ಥರ ಪರಿಸ್ಥಿತಿಯಲ್ಲಿ ಇದೆ. ಮತ್ತು ಅಷ್ಟಮ ಶನಿ ಹೋಯ್ತು ಅಂತ ಹ್ಯಾಪಿಯಾಗಿದ್ದೀರಿ, ಮತ್ತು ಅಷ್ಟಮಕ್ಕೆ ರಾಹು ಭಗವಾನರು ಬಂದಿದ್ದಾರೆ. ಭಾಗ್ಯಸ್ಥಾನದಲ್ಲಿ ಶನಿ ಭಗವಾನರಿದ್ದಾರೆ. ಒಂಬತ್ತನೇ ಮನೆ ಒಂಬತ್ತನೇ ಮನೆ ಭಾಗ್ಯಸ್ಥಾನ ಮತ್ತು ಕುಜ ಕೂಡ ನೋಡ್ತಾ ಇರೋದ್ರಿಂದ ಮನೆಯಲ್ಲಿ ಹಿರಿಯರಿಗೆ, ವಯಸ್ಸಾಗಿರೋರಿಗೆ ಹಾಸ್ಪಿಟಲೈಸೇಷನ್ ಆಗ್ತಕ್ಕಂಥದ್ದು. ಯಾಕಂದರೆ ಹನ್ನೆರಡನೇ ಮನೆಯಲ್ಲಿ ಶುಭಗ್ರಹಗಳಿರೋದ್ರಿಂದ ಹನ್ನೆರಡನೇ ಮನೆ ಹಾಸ್ಪಿಟ್ಲ್ ಅಂತ ಕರಿತೀವಿ. ಹಾಸ್ಪಿಟ್ಲ್ಗಾಗಿ ಗುರು ಧನಕಾರಕರಿರೋದ್ರಿಂದ ದುಡ್ಡು ಖರ್ಚಾಗ್ತಕ್ಕಂಥದ್ದು, ಹಿರಿಯರಿಗೆ ಅನಾರೋಗ್ಯ ಆಗೋದು, ಇಂಥದ್ದೆಲ್ಲ ಕೂಡ ಅವ ಪಾಸಿಬಿಲಿಟೀಸ್ ತುಂಬ ಚೆನ್ನಾಗಿದೆ, ಜಾಸ್ತಿ ಇದೆ. ಸೊ ಅದರಿಂದ ನೀವು ಸ್ವಲ್ಪ ಜಾಗ್ರತೆಯಿಂದ ಇರಿ. ಆ ಸಣ್ಣ ಪುಟ್ಟದೇನಾದರೂ ಬಂದರೆ ತಾತ್ಕಾಲಿಕವಾಗಿ ಒಂದು ವೈದ್ಯರನ್ನು ಕನ್ಸಲ್ಟ್ ಮಾಡಿ ಅದಕ್ಕೆ ಸೊಲ್ಯೂಷನ್ ಪಡ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ರಾಹುಗೆ ಸ್ವಲ್ಪ ಒಂದೂವರೆ ವರ್ಷಗಳ ಕಾಲ ದುರ್ಗಾ ಸಪ್ತಶತಿಯನ್ನು ಓದ್ಕೊಳ್ಳಿ. ಮತ್ತು ರಾಹುಗೆ ಕಿಚನಲ್ಲಿ ಊಟ ಮಾಡ್ತಕ್ಕಂಥದ್ದು, ಇದ್ದಿಲು ನೈಋತ್ಯ ಮೂಲೆಯಲ್ಲಿ ಬೆಡ್ರೂಮಲ್ಲಿ ಒಂದು ಬೌಲಲ್ಲಿ ಹಾಕಿ ಇಡ್ತಕ್ಕಂಥದ್ದು, ಕರ್ಪೂರ ಹಚ್ಚಿ ಏನಾದರೂ ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳಿಗೆ ಹೋಗ್ತಕ್ಕಂಥದ್ದು. ಮತ್ತು ಧನಸ್ಥಾನದಲ್ಲಿ ಕುಜರಿರೋದರಿಂದ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಓದ್ಕೊಳ್ಳಿ. ಇದೇ ತಿಂಗಳು ಜೂನ್ ತಿಂಗಳು ಇಪ್ಪತ್ತೇಳನೇ ತಾರೀಕು ಜಗನ್ನಾಥ ರಥಯಾತ್ರೆ ಇದೆ. ಆವತ್ತು ಹನ್ನೊಂದು ಬಾರಿ ಶ್ರೀಕೃಷ್ಣ ಅಷ್ಟೋತ್ತರವನ್ನು ಓದಿ. ಜಗನ್ನಾಥರನ್ನು ಕಣ್ಣು ಮುಂದೆ ತುಂಬಿಕೊಂಡು, ಆ ರಥಯಾತ್ರೆಯನ್ನು ಕಣ್ಣು ಮುಂದೆ ತುಂಬಿಕೊಂಡು ಈ ಶ್ರೀಕೃಷ್ಣ ಅಷ್ಟೋತ್ತರವನ್ನು ನೀವು ಹನ್ನೊಂದು ಬಾರಿ ಪಠನೆ ಮಾಡಿದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗಿ ನಿಮಗೆ ಶುಭ ಆಗಲಿಕ್ಕೆ ಕೂಡ ತುಂಬ ಅನುಕೂಲ ಇದೆ. ಈ ಕಾರ್ಯಕ್ರಮ ಎಲ್ಲ ಕೂಡ ಸಾಕಷ್ಟು ಜನ ಫೋನ್ ಮಾಡ್ತಾ ಇರ್ತಾರೆ, ನೀವು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರ, ಆದರೆ ನಮ್ಗೆ ಚೆನ್ನಾಗಿಲ್ಲ. ಮತ್ತು ಕೆಲವರು ಇಲ್ಲ ನಮಗೆ ಚೆನ್ನಾಗಿದೆ, ಈ ಥರದ್ದು ಇದೆಲ್ಲ ಏನಂದರೆ ಇದು ಗೋಚಾರ ಫಲ, ಗೋಚಾರ ಜ್ಯೋತಿಷ್ಯವನ್ನು ಹೇಳ್ತಕ್ಕಂಥದ್ದು ಇದು ಎಲ್ಲರಿಗೂ ಹೇಳ್ತಕ್ಕಂಥದ್ದು, ನೂರಾರು ಜನರಿಗೆ ಸಾಮಾನ್ಯವಾಗಿ ಅಪ್ಲೈ ಆಗ್ತಕ್ಕಂಥದ್ದು. ಇದು ಇಂಡಿವಿಜುವಲ್ ಆಗಿ ಯಾರಿಗೂ ಅಪ್ಲೈ ಆಗ್ತಕ್ಕಂಥದ್ದಲ್ಲ. ಅದರಿಂದ ಒಂದು ವೇಳೆ ನಿಮಗೆ ಟೈಮ್ ಚೆನ್ನಾಗಿದೆ ಅಂತ ನಾವು ಹೇಳಿ ನಿಮಗೆ ಒಳ್ಳೆ ಟೈಮ್ ನಡೀತಾ ಇಲ್ಲ ಅಂದರೆ ಒಂದು ಸರ್ತಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸಿ, ಹತ್ರದಲ್ಲಿರ್ತಕ್ಕಂಥ ಪಂಡಿತರ ಹತ್ರ ತಗೊಂಡೋಗಿ ಜಾತಕದಲ್ಲಿ ಏನಾದರೂ ದೋಷ ಇದೆಯಾ? ಜಾತಕದಲ್ಲಿ ಸಾಕಷ್ಟು ದೋಷಗಳಿರುತ್ತೆ. ಸ್ತ್ರೀ ದೋಷ ಅಂತಿರುತ್ತೆ, ಮಾತೃದೋಷ, ಸರ್ಪದೋಷ, ಪಿತೃಶಾಪ, ಈ ಥರ ನಾನಾ ರೀತಿಯಾಗಿರ್ತಕ್ಕಂಥ ದೋಷಗಳಿರುತ್ತೆ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ನೀವು ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಬ್ಯಾಡ್ ಟೈಮಿಂದ ನೀವು ಗುಡ್ ಟೈಮ್ಗೆ ಹೋಗ್ಬೋದು. ಮತ್ತು ನಿಮಗೆ ಒಳ್ಳೆ ಟೈಮ್ ನಡೀತಾ ಇದ್ದು ಗೋಚಾರದಲ್ಲಿ ಚೆನ್ನಾಗಿ ನಡೀತಾ ಇಲ್ಲ ಅಂದ್ರೂ ಏನಾದರೂ ಸಣ್ಣ ಪುಟ್ಟ ಶಾಂತಿ ನಡ್ಕೊಂಡಿದ್ರೆ ಇನ್ನೂ ನಿಮ್ಮ ಟೈಮ್ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಇದು ಓನ್ಲಿ ಗೋಚಾರ ಫಲದವನ್ನು ನಾವು ಹೇಳ್ತಕ್ಕಂಥದ್ದು, ಆದರೆ ನಿಮ್ಮ ಮೂಲ ಜಾತಕಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ಲ. ಇದು ಲಗ್ನದಿಂದನೂ ನೋಡ್ಕೋಬೋದು, ಮತ್ತು ರಾಶಿಯಿಂದ ಕೂಡ ನೋಡ್ಕೊಂಡಿದ್ರು ಕೂಡ ನಿಮಗೆ ಫಲಾಫಲಗಳಿರುತ್ತೆ. ಕೆಲವರು ನಾಮನಕ್ಷತ್ರದಿಂದ ನೋಡ್ಕೊಳ್ತಾ ಇರ್ತಾರೆ, ಅವ್ರಿಗೆ ಜಾತಕ ಇರೋದಿಲ್ಲ. ಇದು ಒಂದೊಂದು ಸರ್ತಿ ಅಪ್ಲೈ ಆಗುತ್ತೆ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಿಮ್ಗೆ ಅಪ್ಲೈ ಆಗ್ಬೋದು, ಸೆವೆಂಟಿ ಫೈವ್ ಪರ್ಸೆಂಟ್ ನಿಮ್ಗೆ ಅಪ್ಲೈ ಆಗದೇ ಇರ್ಬೋದು. ಯಾಕಂದರೆ ನಿಮಗೆ ಮೂಲವಾಗಿ ನಿಮ್ಮ ನಕ್ಷತ್ರ ಯಾವುದು, ರಾಶಿಯ ಯಾವುದು ಅಂತ ನಿಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ನಿಮಗೆ ಕರೆಕ್ಟಾಗಿ ಆ ರಾಶಿ ಫಲಗಳು ನಿಮಗೆ ಅಪ್ಲೈ ಆಗದೇ ಇರ್ಬೋದು. ಈ ಥರದ್ದು ಕೆಲವು ಕನ್ಸ್ಟೆಂಟ್ಸ್ ಇರುತ್ತೆ. ಇದೆಲ್ಲ ನೋಡಿಕೊಂಡು ಅದನ್ನು ಸರಿಪಡಿಸ್ಕೊಂಡು ನಿಮ್ಮ ಜಾತಕದಲ್ಲಿ ಯಾವುದು ನಿಮ್ಮ ರಾಶಿ ನಕ್ಷತ್ರ ಅಂತ ತಿಳ್ಕೊಂಡು ನೀವು ಗೋಚಾರ ಫಲವನ್ನು ತಿಳ್ಕೊಂಡಿದ್ರೆ ನಿಮಗೆ ಅಪ್ಲೈ ಆಗುತ್ತೆ. ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಒಂದು ಎರಡು ತಿಂಗಳ ಕಾಲ ಕಂಟಿನ್ಯೂಸ್ ಆಗಿ ಪಠನೆ ಮಾಡಿ. ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಪರಿಹಾರ ಸ್ತೋತ್ರವನ್ನು ನೀವು ಓದ್ಕೊಳ್ತಾ ಬಂದಿದ್ದರೆ ಕರ್ಕಾಟಕ ರಾಶಿಯವರಿಗೆ ಇರ್ತಕ್ಕಂಥ ಸಂಕಷ್ಟಗಳಿಂದ ಆಚೆ ಬರ್ಬೋದು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.